ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮದವರಿಗೆ ನನ್ನ ಮೊದಲನೇ ನಮಸ್ಕಾರ. ಈ ಚಿತ್ರದಲ್ಲಿ ನೀಲಾ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಒಂದು 1980s ಅಲ್ಲಿ ಬರುವಂತ ಒಂದು ಮುಗ್ಧೆ ಪಾತ್ರ, ಗಂಡಸರನ್ನ ಕಣ್ಣೆತ್ತಿ ಕೂಡ ನೋಡ್ದಂತ ಒಂದು ಪಾತ್ರ. ಅಂಡ್ ಈ ಸಬ್ಜೆಕ್ಟ್ ನಾನು ಒಪ್ಕೊಳ್ಳೋ ಒಂದೇ ಒಂದು ರೀಸನ್ ಏನಂತ ಹೇಳಿದ್ರೆ, ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಈ ಸಬ್ಜೆಕ್ಟ್ ನ ಬರ್ದಿದ್ರು. ಅಂಡ್ ಪ್ಲಸ್ ಅದರಲ್ಲಿ ನೀಲಾ ಅನ್ನೋ ಕ್ಯಾರೆಕ್ಟರ್ಗೆ ಅದರದೇ ಆದ ವಿಶೇಷತೆ ಇದೆ. ಈಗ ನೀವು ಸಾಂಗ್ ಅಲ್ಲಿ ನೋಡಿದಿರಿ, ಎಷ್ಟು ಚೆನ್ನಾಗಿ ನನ್ನನ್ನು ತೋರಿಸಿದ್ದಾರೆ. ಈಗ ಹೇಳಿದ್ರು ಸರ್, ಭೀಷ್ಮ ಸರ್, ಇರೋ ಬರೋರೆಲ್ಲ ಕಪ್ಪಗೆ ಅಂತ ಹೇಳಿ. ಆಕ್ಚುಲಿ ನಾನು ಕೂಡ ಕಪ್ಪಗೆ ಕಾಣಿಸ್ತೀನಿ ಈ ಚಿತ್ರದಲ್ಲಿ. ಈ ಫಸ್ಟ್ ಈ ಚಿತ್ರಕ್ಕೆ ನಾನು ಸೆಲೆಕ್ಟ್ ಆಗಿದೆ ಹೇಗೆ ಅಂತ ಹೇಳಿದ್ರೆ, ಆಡಿಷನ್ ಪ್ರಕಾರ ಸೆಲೆಕ್ಟ್ ಆಗಿದ್ದು ಈ ಚಿತ್ರಕ್ಕೆ. ಆದ್ರೆ ಆಡಿಷನ್ ಅಲ್ಲಿ ತುಂಬಾ ವಿಶೇಷ ಇದೆ. ಯಾಕಂತ ಹೇಳಿದ್ರೆ, ನನಗೆ 3 ಪೇಜ್ ಡೈಲಾಗ್ ಕೊಟ್ಟಿದ್ರು, not even 1 or 2, 3 pages dialogue ನಮ್ ಡೈರೆಕ್ಟರ್ ಕೊಟ್ಟಿದ್ರು. ಅದು ಸಿಂಗಲ್ ಟೇಕ್ ಅಲ್ಲಿ ನಾನು ಮಾಡ್ಬೇಕಿತ್ತು. ಯಾಕಂತ ಹೇಳಿದ್ರೆ it's a very limited budget ಅಲ್ಲಿ ಮಾಡಿರುವಂತ ಚಿತ್ರ. ಅಂಡ್ ಅಲ್ಲಿ ಅದರದೇ ಆದ ಏನಂತಾರೆ ಫೇಸಸ್ಗಳಿರುತ್ತೆ. ನಾನು ಮಾಡಿದ್ದೆ ಆಕ್ಚುಲಿ, I done single take ಅಲ್ಲಿ. ಬಟ್ ಆದ್ರೂ ಕೂಡ ನನ್ನ ಶಾರ್ಟ್ ಲಿಸ್ಟ್ ಮಾಡಿದ್ರು. ಸೊ ಓನ್ಲಿ ಒನ್ ರೀಸನ್, ನಾನು ಸ್ವಲ್ಪ ಬೆಳ್ಳಗಿದ್ದೀನಿ ನೋಡೋದಕ್ಕೆ ಅಂತ ಹೇಳಿ. ಈ ಚಿತ್ರಕ್ಕೆ ನಾನು ಸೂಟ್ ಆಗ್ತೀನೋ ಇಲ್ವೋ ಅನ್ನೋದು ಲಾಸ್ಟಿಗೆ ಫೈನಲ್ ಟೇಕ್ ತಗೊಂಡಿರೋದು ನಮ್ಮ ಡೈರೆಕ್ಟರ್ ಸರ್. ಅವ್ರಿಗೆ thank you ಹೇಳ್ತೀನಿ. ಇಲ್ಲ, ಈ ಹುಡುಗಿಗೆ ಸ್ವಲ್ಪ ಮೇಕಪ್ ಮಾಡಿಸ್ಬಿಟ್ಟು ಒಂಚೂರು ಆ ಪಾತ್ರಕ್ಕೆ, 1980s ಪಾತ್ರಕ್ಕೆ, ಆ ನೀಲ ಅನ್ನೋ ಕ್ಯಾರೆಕ್ಟರ್ಗೆ ಹೋಗ್ಸೋಣ, ಈ ಹುಡುಗಿ ಕೈಯಿಂದ ಮಾಡಕ್ಕಾಗತ್ತೆ ಅಂತೇಳಿ ನನಗೆ ಬೆಂಬಲ ಕೊಟ್ಟಿದ್ದು ನಮ್ಮ ಡೈರೆಕ್ಟರ್ ಸರ್. ಇವರೆಲ್ಲ ಟೀಮ್ ಕೂಡ ನನಗೆ ಹೊಸಬ್ರು. ಆ್ಯಂಡ್ ನಾನು ಇಲ್ಲಿ ತನಕ 2 ಚಿತ್ರಗಳನ್ನ ಮಾಡಿದ್ದೀನಿ. ಮೊದಲೆಲ್ಲ ಆಡಿಷನ್ಗೆ ಹೋಗ್ಬೇಕಾರೆ ನಿಮ್ ಮೂವಿ ರಿಲೀಸ್ ಆಗ್ಲಿ, ನಿಮ್ ಮೂವಿ ರಿಲೀಸ್ ಆಗ್ಲಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಲಕ್ಕಿಲಿ ಈ ವರ್ಷದಲ್ಲಿ ನಂದು ಇದು 3ನೇ ಚಿತ್ರ ರಿಲೀಸ್ ಆಗ್ತಿರೋದು. ಆ್ಯಂಡ್ ಅದರಲ್ಲಿ ನೀನೇ ತಂದ ಅಂತ ಒಂದು ಸಾಂಗ್ ನೋಡಿದ್ರಿ ನೀವೆಲ್ಲ, ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. Thank you so much sir, ಒಂದು ಒಳ್ಳೆ ಸಾಂಗ್ ಅನ್ನ ಕೊಟ್ರಿ. ಯಾಕಂದ್ರೆ ಈ ಸಾಂಗ್ ರಿಲೀಸ್ ಆದಾಗ ತುಂಬಾ ಜನ ದೊಡ್ಡ ದೊಡ್ಡ ಡೈರೆಕ್ಟ್ರು ನನಗೆ ಮೆಸೇಜ್ ಮಾಡಿ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನೀವು ನೋಡುವಾಗ ಈ ತರ ಇದ್ದೀರಾ, ನೀವು ಒಂದು ಮಾಡಿರೋ ಪಾತ್ರ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರು. ಅದು ನನಗೆ thank you so much sir, ತುಂಬಾ ಒಳ್ಳೆ ಸಾಂಗ್ ಅನ್ನ ಕೊಟ್ಟಿದ್ದೀರಾ, thank you ನಿಮಗೂ ಕೂಡ ಸರ್. ಅಂಡ್ ಈ ಚಿತ್ರಕ್ಕೆ ಬೆಂಬಲವಾಗಿ ನಿಂತಿದ್ದು ನಮ್ಮ Ramakrishna sir, thank you sir, thank you so much. And ಅದ್ರ ಜೊತೆಗೆ ನಮ್ಮ ಕೋ ಆಕ್ಟರ್ ಬಗ್ಗೆ ಹೇಳಲೇಬೇಕು, ಶಶಿ ಸರ್. ಈ ಚಿತ್ರದಲ್ಲಿ ತುಂಬಾ ಸಪೋರ್ಟಿವ್ ಆಗಿ, ತುಂಬಾ ಅಂದ್ರೆ ಅವರಿಗೆ ಫಸ್ಟ್ ಮೊದಲನೇ ಚಿತ್ರ ನನಗೆ ಲೈಕ್ ಅಂದ್ರೆ ಅವರು ಹೇಗೆ ಅಂತ ಹೇಳಿದ್ರೆ ಆ ಕ್ಯಾರೆಕ್ಟರ್ಗೆ ತುಂಬಾ ಚೆನ್ನಾಗಿ ಹೋಗುತ್ತಾರೆ. ಫಸ್ಟಿಗೆಲ್ಲ ನೋಡ್ಬೇಕಾದ್ರೆ ನಾವು ಫಸ್ಟ್ ನಂದು ಮತ್ತೆ ಸರ್ ಇಂಟರಾಕ್ಷನ್ ಆಗ್ಬೇಕಾದ್ರೆ ನಾನು ಸ್ವಲ್ಪ ಭಯ ಪಡ್ಕೊಂಡಿದ್ದೆ, ಹೇಗೆ ಸರ್ ಏನು ಏನು ಅಂತ ಹೇಳಿ. But Shashi sir, thank you so much sir, ತುಂಬಾ ಸಪೋರ್ಟ್ ಮಾಡಿದ್ದೀರಾ ನನ್ನ ಶೂಟಿಂಗ್ ಸೆಟ್ ಅಲ್ಲಿ. And I need to take 2 other names ನನ್ನ ಶೂಟಿಂಗ್ ಸೆಟ್ ಅಲ್ಲಿ. ಯಾಕಂತ ಹೇಳಿದ್ರೆ 4 ಗಂಟೆಗೆ ನಮ್ಮ ಶೂಟ್ ಸ್ಟಾರ್ಟ್ ಆಗ್ತದೆ. 4 ಗಂಟೆಗೆ ನಾನು ಯೂಶಲಿ ಎದ್ದೇಳ್ತಾ ಇದ್ದೆ ನನ್ನ ಶೂಟಿಂಗ್ ಸೆಟ್ ಅಲ್ಲಿ. ತುಂಬಾ ವೆರಿ ರಿಸ್ಟ್ರಿಕ್ಟೆಡ್ ಟೈಮ್ ಅಲ್ಲಿ ಮಾಡಿರುವಂತ ಸಬ್ಜೆಕ್ಟು. ಅಂಡ್ ಅದು 2 ಗಂಟೆ 3 ಗಂಟೆ ನೈಟ್ ತನಕ ಎಲ್ಲ ಹೋಗಿದೆ ಶೂಟಿಂಗ್. ಸೊ ಆ ಟೈಮಲ್ಲಿ ನನಗೆ ತುಂಬಾ ಸಪೋರ್ಟಿವ್ ಆಗಿ Krishna Shiva ಅವರು ಆ್ಯಂಡ್ ಪ್ಲಸ್ ನನ್ನೊಬ್ಬರು ಅಸಿಸ್ಟೆಂಟು ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಈ ಚಿತ್ರದಲ್ಲಿ ಪೂರ್ತಿ ನಾವು ಸ್ಲಿಪ್ಪರ್ ಹಾಕಿಲ್ಲ, ಚಪ್ಪಲಿ ಹಾಕ್ತೆ ಅಂತ ಮಾಡಿಸಿರೋಂಥ ಚಿತ್ರ ಇದು. ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ನೀಟಾಗಿ ಮಾಡಿದೀವಿ. ಏನಂತ ಹೇಳಿದ್ರೆ,
ನಿಮ್ ಜರ್ನಿಗೆ ಈ ಸಿನಿಮಾ ಎಷ್ಟು
ಅದೇ ಈ ಪಾತ್ರದ ಬಗ್ಗೆ, ಇದು ತುಂಬಾ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇಷ್ಟೊಂದು ಏನಂತಾರೆ, ಇಷ್ಟೊಂದು ಈ ತರ ಕ್ಯಾರೆಕ್ಟರ್ ನನಗೆ ಯಾವ್ದು ಸಿಗ್ಲಿಲ್ಲ ಇಲ್ಲಿ ತನಕ. ನಂದು ಆಲ್ಮೋಸ್ಟ್ ಆಲ್ರೆಡಿ ಒಂದು 6 ಸಬ್ಜೆಕ್ಟ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಆದ್ರೆ ಈ ನೀಲ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಆ ತರ ಕ್ಯಾರೆಕ್ಟರ್ ನನ್ಗೆ ಸಿಗ್ಲಿಲ್ಲ. ಅಂಡ್ ಪರ್ಫಾರ್ಮೆನ್ಸ್ನ ತುಂಬಾ ಚೆನ್ನಾಗಿ ತೆಗ್ಸಿದ್ದಾರೆ ನಮ್ಮ ಡೈರೆಕ್ಟ್ರು. ಅಂಡ್ ಆ ನೀಲ ಅನ್ನೋದು ಈಗ ಮೇ ಬಿ ಟ್ರೇಲರ್ ಅಲ್ಲಿ ಇರ್ಲಿಲ್ಲ, ಬಟ್ ಚಿತ್ರದಲ್ಲಿ ನಿಮಗೆ ಅದೊಂದು ಇಂಪ್ಯಾಕ್ಟ್ ಆಗುತ್ತೆ ಆ ಚಿತ್ರ. ನೀವು ಒಂದ್ಸಲ ಮೂವಿಂದ ನೋಡಿದ್ಮೇಲೆ ಓ ಓಕೆ, ನೀಲ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆ ಅದನ್ನ ತೋರಿಸುತ್ತೆ ನಿಮಗೆ. ಮೂವಿ ನೋಡಿ ಬಂದ್ಮೇಲೂ ಕೂಡ ಆ ಚಿತ್ರ ನಿಮ್ಗೆ ಏನಂತಾರೆ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ. And thank you so much. ನೀವುಗಳೇ ಸಪೋರ್ಟ್ ಮಾಡಬೇಕು. ಇಲ್ಲಿ ತನಕ ತುಂಬಾ ಸಪೋರ್ಟ್ ಮಾಡಿದ್ದೀರಾ ನನ್ನ ಚಿತ್ರಗಳಿಗೆ. ನಿಮ್ಮ ಹತ್ರ ಇನ್ನೊಂದು ರಿಕ್ವೆಸ್ಟು, ಪ್ಲೀಸ್ ಎಲ್ಲರೂ ಕೂಡ ದಯಮಾಡಿ ನಮ್ಮ ಈ Dharmam ಚಿತ್ರಕ್ಕೆ ಸಪೋರ್ಟ್ ಕೊಡಿ. ಒಂದು ಒಳ್ಳೆ ಚಿತ್ರದಿಂದ ನಾವು ಬಂದಿದ್ದೀವಿ, ಅದನ್ನ ಎಲ್ಲರೂ ಕೂಡ ಥಿಯೇಟರ್ ನೋಡಿ. Thank you so much.